ಫಸ್ಟ್ ನಮ್ಮಲ್ಲಿರೋರು ಕನ್ನಡಾಭಿಮಾನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾರೆ. ಅವ್ರಗಳಿಗೆ ಆಕ್ಚುಲಿ ತಮಿಳಾಗ್ಲಿ ತೆಲುಗು ಆಗ್ಲಿ ಅವ್ರಿಗಿರೋಷ್ಟು ಭಾಷಾಭಿಮಾನ ನಮ್ಮಲ್ಲಿ ಒಬ್ಬರಿಗೆ ಇಷ್ಟಿಲ್ಲ ಸರ್. ಅದು ನಾವು ಓಪನ್ ಆಗಿ ಹೇಳ್ತೀವಿ. ಯಾರಾನೋ ಒಬ್ಬ ತಮಿಳ್ ಅನ್ ಬಂದ್ರೆ ನಾವು ಆಕ್ಚುಲಿ ನಮ್ ಕೂತ್ಕೊಂಡು ತಮಿಳಲ್ಲಿ ಮಾತಾಡ್ತೀವಿ, ತೆಲುಗು ಅನ್ ಬಂದ್ರೆ ತೆಲುಗುಲ್ಲಿ ಮಾತಾಡ್ತೀವಿ. ಅವ್ರು ಯಾರು ಕನ್ನಡದಲ್ಲಿ ಮಾತಾಡ್ತಾರ ಸರ್? ಒಂದು ಚೇಂಜ್ ಆಗ್ಬೇಕಲ್ಲ, ನಾವು ಚೇಂಜ್ ಮಾಡ್.
ಕಮಲಹಾಸನ್ದು ಭಾಷಾಭಿಮಾನ ಕಣ್ರಿ. ಕಮಲಹಾಸನ್ಗೆ ತಮಿಳು ಅತಿ ಶ್ರೇಷ್ಠವಾದ ಭಾಷೆ, ಅವರಿಗೆ ಅವರ ಭಾಷೆಯ ಮೇಲೆ ಇರುವಂತಹ ಅಭಿಮಾನ ಅದು. ಕಮಲಹಾಸನ್ ವೇದಿಕೆಯ ಮೇಲೆ ನಿಂತ್ಕೊಂಡು ನನ್ನ ಭಾಷೆ ಅತಿ ಎತ್ತರದಲ್ಲಿದೆ, ನನ್ನ ಭಾಷೆ ಶ್ರೇಷ್ಠ ಅಂತ ಹೇಳ್ತಾರಲ್ಲ, ಅದೇ ನಮ್ಮ ಕನ್ನಡದ ನಟರುಗಳು. ಇದೇ ಶಿವರಾಜ್ ಕುಮಾರ್ ಅಲ್ಲಿ ಕೂತಿದ್ರಲ್ಲ, ಕೇಳಿಸ್ಕೊಂಡು ನಿಂತು ಕಮಲ್ ಹಾಸನ್ ಅವರೇ, ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿಲ್ಲ, ತಮಿಳು ಭಾಷೆ ಕನ್ನಡ ಭಾಷೆ ಬ್ರಾಹ್ಮಿ ಲಿಪಿಯಿಂದ ಬಂದಿರುವಂತದ್ದು, ಸೋದರ ಭಾಷೆಗಳು ಅಂತ ಹೇಳಿ ಕರೆಕ್ಷನ್ ಮಾಡ್ಕೊಳ್ಳಿ ಅಂತೇಳಿ ಶಿವರಾಜ್ ಕುಮಾರ್ ಅವರಲ್ಲಿ ಹೇಳ್ಬೇಕಾಗಿತ್ತು. ಹೇಳಲಿಲ್ಲ. ಶಿವರಾಜ್ ಕುಮಾರ್ ಅವರು ವೇದಿಕೆ ಮೇಲೆ ತಮಿಳು ಹಾಡನ್ನ ಹೇಳಿ ಕಮಲಹಾಸನ್ನ ತಬ್ಕೊಂಡು 3 ದಿನ ಸ್ನಾನ ಮಾಡಿಲ್ಲ ಅಂತೇಳಿ ಕನ್ನಡದವರಾಗಿ ತಮಿಳು ಹಾಡನ್ನ ಹೇಳಿ ಅವತ್ತು ತಮಿಳು ಭಾಷಾ ಪ್ರೇಮವನ್ನು ಶಿವರಾಜ್ ಕುಮಾರ್ ಅವರು ತೋರ್ಪಡಿಸ್ಕೊಂಡ್ರು. ಇವತ್ತು ನಾವು ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಕಮಲಹಾಸನ್ ಚಿತ್ರವನ್ನ ಇಟ್ಕೊಂಡು ಪ್ರತಿಭಟನೆ ಮಾಡ್ಕೊಂಡು ಪ್ರತಿಕೃತಿ ದಹನ ಮಾಡ್ಕೊಂಡು ಕನ್ನಡದ ಚಾನೆಲ್ಗಳಲ್ಲಿ ನಾವು ಅದನ್ನ ಡಿಬೇಟ್ಗೆ ಇಟ್ಕೊಂಡಿದ್ದೀವಿ. ಉತ್ತರ ಭಾರತೀಯರು ಕನ್ನಡವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಕನ್ನಡಕ್ಕೆ ಯಾವ ರೀತಿ ಬೆಲೆ ಕೊಡ್ತಾ ಇದ್ದಾರೆ, ಡಿಸ್ಪ್ಲೇ ಬೋರ್ಡ್ ಅಲ್ಲಿ ಬರ್ತಾ ಇದೆ, ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾನೆ, ಅಂದ್ರೆ ಫುಡ್ ಡೆಲಿವರಿ ಅವನು ಹೇಳ್ತಾನೆ, ಕನ್ನಡಿಗರ ಮೇಲೆ ಹಲ್ಲೆ ಆಗ್ತಾ ಇದೆ, ಕನ್ನಡ ಪರ ಹೋರಾಟಗಾರರು ಏನ್ ಮಾಡ್ತಾ ಇದ್ದೀರಿ, ಹೋಗ್ತೀರಿ, ಅವ್ನ್ ಧಮಕಿ ಹಾಕ್ತೀರಿ, ಕ್ಷಮೆ ಕೇಳಿಸ್ತೀರಿ, ವಿಡಿಯೋ ಮಾಡ್ತೀರಿ, FIR ಮಾಡ್ತೀರಿ, ಬಿಟ್ಟು ಬಿಡ್ತೀರಿ. ನೆಕ್ಸ್ಟ್ ಸೋನು ನಿಗಮ ಏನೋ ಹೇಳ್ದ ಅಂತ ಹೇಳ್ಬಿಟ್ಟು ಅವನ ಮೇಲೆ ಹೋಗ್ತೀರಿ, ಕಮಲ್ ಹಾಸನ್ ಹೇಳಿದ್ರು ಅಂತ ಅವನ ಮೇಲೆ ಹೋಗ್ತೀರಿ, ಬ್ಯಾಂಕ್ ಉದ್ಯೋಗಿ ಹೇಳಿದ್ರು ಅಂತ ಅವನ ಮೇಲೆ ಹೇಳ್ತೀರಿ. ಕನ್ನಡ ಯಾವ ಸ್ಥಿತಿಗೆ ಬಂದಿದೆ? ಕನ್ನಡವನ್ನ ಹಾಳು ಮಾಡ್ತಾ ಇರುವಂತದ್ದು ಕನ್ನಡದ ಇವತ್ತಿನ ದುಸ್ಥಿತಿಗೆ ಪರಭಾಷಿಕರು ಕಾರಣರಲ್ಲ, ಕನ್ನಡದ ದುಸ್ಥಿತಿಗೆ ಕಾರಣಕರ್ತರು ಕನ್ನಡಿಗರೇ. ಅದು ಬೆಂಗಳೂರಿನಲ್ಲಿರುವಂತಹ ಕನ್ನಡಿಗರು, ಅಲ್ಪಸಂಖ್ಯಾತರಾಗ್ತಾ ಇರುವಂತಹ ಕನ್ನಡಿಗರು ನೀವೇ ಕಾರಣ. ದುಡ್ಡಿನ ಆಸೆಗೋಸ್ಕರವಾಗಿ, ಬಾಡಿಗೆ ಆಸೆಗೋಸ್ಕರವಾಗಿ, ಜಮೀನಿನ ಆಸೆಗೋಸ್ಕರವಾಗಿ ಪರಭಾಷಿಕರು ಬಂದಾಗ ಹಿಂದೆ ಮುಂದೆ ನೋಡದೆ ಅವರಿಗೆ ಜಮೀನುಗಳನ್ನ ಮಾರಾಟ ಮಾಡಿ ಬಾಡಿಗೆಗೆ ಕೊಟ್ಟು ಅವರ ಭಾಷೆಯಲ್ಲೇ ಕಲಿತು ಅವರಿಗೆ ಕನ್ನಡ ಕಲಿಸದೆ ಅವರನ್ನೇ ಮನೇಲಿ ಇಟ್ಕೊಂಡು ಸಾಕಿ ಇವತ್ತು 30, 40, 50 ವರ್ಷಗಳಿಂದ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರೋನ್ಗೆ ಕನ್ನಡ ಬರೋದಿಲ್ರಿ, ಕನ್ನಡ ಬರೋದಿಲ್ಲ. ಇವತ್ತು ಬೆಂಗಳೂರು ಸಿಟಿ ಈ ಕಡೆ ಮಲ್ಲೇಶ್ವರಂ, ಈ ಕಡೆ ಏನು ದಕ್ಷಿಣ ಬೆಂಗಳೂರು, ದಕ್ಷಿಣ ಭಾಗ ಬೆಂಗಳೂರು ಈ ಕಡೆ ಭಾಗದಲ್ಲಿ ಮಾತಾಡ್ತಾ ಇದ್ರಲ್ಲ, ಪೂರ್ವ ಬೆಂಗಳೂರಿಗೆ ಹೋಗ್ರಿ, ಸೆಂಟ್ರಲ್ ಬೆಂಗಳೂರಿಗೆ ಹೋಗ್ರಿ, ಕನ್ನಡವೇ ಇಲ್ಲ ಅಲ್ಲಿ, ಕನ್ನಡವೇ ಇಲ್ಲ ಅಲ್ಲಿ. ಅಲ್ಲಿ ಇರುವುದೇ ಪರಭಾಷೆ. ಇವತ್ತು ಗ್ರೇಟರ್ ಬೆಂಗಳೂರು ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಗ್ರೇಟರ್ ಬೆಂಗಳೂರು ಮಾಡ್ಲಿಕ್ಕೆ ಹೊರಟಿರೋರು ಎಂತಹ ಮೂರ್ಖತನ ಮಾಡ್ತಾ ಇದ್ದಾರೆ ಅಂತಂದ್ರೆ, ಬೆಂಗಳೂರಿನ ಮೇಯರ್, 3 ಮೇಯರ್ ಅಲ್ಲಿ 2 ಮೇಯರ್ಗಳು ಪರಭಾಷಿಕರಿರ್ತಾರೆ. ರಾಜಕೀಯ ಓಟಿಗೋಸ್ಕರವಾಗಿ ಬೆಂಗಳೂರನ್ನ, ಕನ್ನಡಿಗರನ್ನ ಹಾಳು ಮಾಡ್ತಾ ಇದೆ ಸರ್ಕಾರ.
ಕನ್ನಡ ಪರ ಹೋರಾಟಗಾರರು ಇವತ್ತು ಮೂಲ ಇವತ್ತಿನ ದುಸ್ಥಿತಿಗೆ ನೀವು ಕಾರಣ. ರಾಜ್ಯೋತ್ಸವ ಮಾಡ್ತೀನಿ ಅಂತೇಳಿ ಆರ್ಕೆಸ್ಟ್ರಾಗಳಿಗೆ ಅದಕ್ಕೆ ಇದಕ್ಕೆ ಹೋಗಿ ಪರಭಾಷಿಕರ ಹತ್ರ ಕೈಯೊಡ್ಡಿ ದೇಣಿಗೆ ತಗೊಳ್ತೀರಿ. ನಿಮ್ಮಲ್ಲಿ ಒಗ್ಗಟ್ಟೇ ಇಲ್ಲ. ವಾಟಾಳ್ ಪಕ್ಷದವ್ರನ್ನ, ವಾಟಾಳ್ ಸಂಘಟನೆ ಕಂಡ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯವ್ರಿಗಾಗಲ್ಲ, ರಕ್ಷಣಾ ವೇದಿಕೆ ಕಂಡವ್ರಿಗೆ ಇನ್ನೊಬ್ಬರಿಗಾಗಲ್ಲ. ನೂರಾರು ಸಂಘಟನೆಗಳು ಇಟ್ಕೊಂಡು ನೀವು ಒಬ್ರಿಗೊಬ್ರು ಆಗಲ್ಲ. ಒಬ್ಬ ಹೋರಾಟಕ್ಕೆ ಬೆಂಬಲ ಕರೆ ಕೊಟ್ಟರೆ ಬೆಂಬಲ ಕೊಡೋದಿಲ್ಲ, ವ್ಯತಿರಿಕ್ತವಾದಂಥ ಹೇಳಿಕೆಗಳನ್ನ ಕೊಡ್ತೀರಿ. ಕನ್ನಡ ಬೆಳಿ ಅಂದ್ರೆ ಎಲ್ಲರೀ ಬೆಳೆಯುತ್ತೆ. ಬನ್ರಿ, ಇವತ್ತು ಬೆಂಗಳೂರು ಮೆಜೆಸ್ಟಿಕ್, ಇಡೀ ಬೆಂಗಳೂರಾದ್ಯಂತ ಇವತ್ತು ಏನು ಉತ್ತರ ಭಾರತದಿಂದ ಬರುವಂತಹ ಮಾರ್ವಾಡಿಗಳು, ಗುಜರಾತಿಗಳು, ರಾಜಸ್ಥಾನಿಗಳು ಎಷ್ಟು ಜನ ಕನ್ನಡ ಕಲ್ತಿದ್ದಾರೆ, ಎಷ್ಟು ಜನರನ್ನ ಕನ್ನಡಿಗರನ್ನ ಅವರ ಅಂಗಡಿನಲ್ಲಿ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ. ಇಡೀ ಕನ್ನಡದ ಅವಕಾಶಗಳನ್ನ, ಕನ್ನಡದ ಉದ್ಯೋಗಗಳನ್ನ ಕಸಿತಾ ಇರೋದು ಯಾರ್ರೀ? ಇದೇ ಉತ್ತರ ಭಾರತೀಯರು. ಇದೇ ಉತ್ತರ ಭಾರತೀಯರು ಸೈಲೆಂಟ್ ಆಗಿ, ಗುಪ್ತಗಾಮಿನಿಯಾಗಿ, ಸ್ಲೋ ಪಾಯ್ಸನ್ ಆಗಿ ಕನ್ನಡವನ್ನ ಹಾಳು ಮಾಡ್ತಾ ಇದ್ದಾರೆ ಅವರು. ಯಾರಾದ್ರೂ ಕೇಳಿದ್ದೀರಾ? ಜಿಲ್ಲಾ ಕೇಂದ್ರಗಳಿಗೆ ದಾಳಿ ಇಟ್ಟಾಯ್ತು, ತಾಲೂಕು ಕೇಂದ್ರಗಳಿಗೆ ದಾಳಿ ಇಟ್ಟಾಯ್ತು, ಹೋಬಳಿಗೆ ಬಂದಾಯ್ತು, ಗ್ರಾಮ ಮಟ್ಟಕ್ಕೆ ಬಂದಾಯ್ತು, ಎಲ್ಲಾ ಉದ್ಯಮಗಳಿಗೂ ಬಂದಾಯ್ತು, ಅವರು ಎಲ್ಲಾ ವ್ಯಾಪಾರಗಳಿಗೂ ಬಂದಾಯ್ತು. ಏನಾದ್ರೂ ಪ್ರಶ್ನೆ ಮಾಡ್ತೀರಾ? ಮಾಡೋದಿಲ್ಲ. ರಾಜ್ಯೋತ್ಸವ ಮಾಡ್ಬೇಕು, ನಾವು ಬ್ಯಾನರ್ ಹಾಕೊಂಡು ರಾಜ್ಯೋತ್ಸವ ಮಾಡ್ಬೇಕು, ಅವತ್ತೊಂದು ದಿವಸ ನಾವು ಆರ್ಕೆಸ್ಟ್ರಾ ಹಾಕ್ಬೇಕು, ಕುಣಿದು ಕುಪ್ಪಳಿಸಬೇಕು, ಅಷ್ಟೇ ತಾನೇ. ಕನ್ನಡ ಮಾತಾಡ್ತಾರೆ. ಕಮಲಹಾಸನ್ನಲ್ಲಿರುವಂತಹ ಭಾಷಾಭಿಮಾನ. ನಾನು ಇನ್ನೊಂದು ಮಾತು ಹೇಳ್ತೇನೆ, ನಮ್ಮ ಕನ್ನಡದ ಪ್ರತಿಯೊಬ್ಬ ನಾಯಕ ಇನ್ಕ್ಲೂಡಿಂಗ್ ರಿಷಬ್ ಶೆಟ್ಟಿ, ಕಾಂತಾರ ಸಿನಿಮಾ ಹಿಟ್ಟಾಗಿದ್ದ ತಕ್ಷಣ ತಮಿಳುನಾಡಿಗೆ ಹೋಗಿ ತಮಿಳಿನಲ್ಲಿ ಮಾತನಾಡ್ತಾರೆ ರಿಷಬ್ ಶೆಟ್ರು. ಉಪೇಂದ್ರರು ತಮಿಳು ತೆಲುಗಲ್ಲಿ ಮಾತಾಡ್ತಾರೆ. ಶಿವರಾಜ್ ಕುಮಾರ್ ಜೈಲರ್ ಸಿನಿಮಾ ಬಂದ್ಮೇಲೆ ಸಂಪೂರ್ಣ ತಮಿಳವರನ್ನಾಗಿ ಬದಲಾವಣೆ ಆಗೋದ್ರು. ಯಾವ ನಟ ತಮಿಳಿನಲ್ಲಿ ಮಾತಾಡಿಲ್ಲ, ಯಾವ ನಟ ತೆಲುಗಲ್ಲೂ ಮಾತಾಡಿಲ್ಲ. ಅದರಲ್ಲಿ ದರ್ಶನ್ನ ಯಾಕೆ ನಾವು ಇಷ್ಟಪಡ್ತೀವಿ ಅಂತಂದ್ರೆ, ದರ್ಶನ್ ಒಂದು ಮಾತು ಹೇಳ್ತಾರೆ, ಫಸ್ಟ್ ನಮ್ಮ ಕನ್ನಡವನ್ನ ಪ್ರೀತಿಸಿ, ಬೇರೆ ಭಾಷೆಯವರು ಕನ್ನಡ ಮಾತಾಡ್ತಾರೇನ್ರಿ ಅಂತ. ಬೆಂಗಳೂರಿಗೆ ಬಂದು ಬೇರೆ ಭಾಷೆಯವರು ಮಾತಾಡಿದಾಗ ಬಂದಾಗ ಅವ್ರಿಗೆ ಹೇಳ್ಕೊಡ್ತಾರೆ, ನಮಸ್ಕಾರ ಕನ್ನಡಿಗರೇ ಅಂದ ತಕ್ಷಣ ಖುಷಿಯಾಗಿ ಹೋಗ್ಬಿಡ್ತೀರಿ. ಅದೇ ನಮ್ಮ ಕನ್ನಡಿಗರು ಅವರು ಹೋದಾಗ ಅವರ ಭಾಷೆಯನ್ನೇ ಕಲ್ತು ಮಾತಾಡ್ತೀರಿ. ಅದ್ಯಾರೋ ಒಬ್ಳು ಸಿನಿಮಾ ನಟಿ ಹೇಳ್ತಿದ್ಲು, ಏ ಕನ್ನಡದವರೆಲ್ಲ, ಕನ್ನಡದವಳಾಗಿ ಅವಳು ಹೇಳ್ತಾಳೆ, ಕನ್ನಡದವರಲ್ಲಿ ಭಾಷಾಭಿಮಾನ ಇಲ್ಲ ಅಂತ ಹೇಳ್ತಾರೆ. ತಮಿಳುನಾಡಿನ ಒಬ್ಬೊಬ್ಬ ನಟನಿಗೂ ಭಾಷಾಭಿಮಾನ ಯಾವ ರೀತಿ ಇದೆ ಗೊತ್ತೇನ್ರಿ? ಯಾವ ರೀತಿ ಇದೆ ಗೊತ್ತಾ? ಆಂಧ್ರದಲ್ಲಿರುವಂತಹ ತೆಲುಗು ನಟರಿಗೆ ಎಷ್ಟಿದೆ ಗೊತ್ತಾ? ನಮ್ಮ ಕನ್ನಡದಲ್ಲಿರುವಂತಹ 5-6 ಜನ ನಟರುಗಳಿಗೆ ಕೊಂಬು ಬಂದ್ಬಿಟ್ಟಿದೆ, ಕೊಂಬು. ಒಬ್ಬರಿಗೂ ಅಭಿಮಾನ ಇಲ್ಲ. ರಾಜ್ಕುಮಾರ್ ಇರೋವರೆಗೂ, ವಿಷ್ಣುವರ್ಧನ್ ಇರೋವರೆಗೂ, ರಾಜ್ಕುಮಾರ್ ಇರೋವರೆಗೂ ಬೇರೆ ಭಾಷೆಯ ಚಿತ್ರಗಳು ಕರ್ನಾಟಕದಲ್ಲಿ ರಿಲೀಸ್ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಟಿವಿ ಚಾನೆಲ್ಗಳಲ್ಲಿ ಕನ್ನಡ, ತಮಿಳು ಭಾಷೆ ಆಗ್ಲಿ ಇನ್ನೊಂದು ಭಾಷೆ ಆಗ್ಲಿ ಬರ್ತಾ ಇರಲಿಲ್ಲ, ಒಂದು ಪದ ಬರ್ತಿರ್ಲಿಲ್ಲ. ಹಾಳು ಮಾಡಿದವ್ರು ಯಾರು? ಇದೇ ಮಾಧ್ಯಮಗಳು. ಇವತ್ತು ಪರಭಾಷೆಯ ಹಾಡುಗಳನ್ನ ಹೇಳ್ತಾರೆ. ಇವತ್ತು ವಿಜಯ್ ಪ್ರಕಾಶ್ ಅವರು ಸರಿಗಮಪ ಕನ್ನಡದಲ್ಲಿ ಇದು ಮಾಡ್ತಾರೆ, ತಮಿಳ್ನಾಡಿಗೆ ಹೋಗಿ ಅವ್ರು ತಮಿಳರಾಗಿ ಬದಲಾವಣೆ ಆಗ್ತಾರೆ. ಅವಕಾಶವಾದಿಗಳು ಅವಕಾಶವನ್ನ ಬಳಸ್ಕೊಂಡು ಈ ನಾಯಕ ನಟರುಗಳಿದ್ದಾರಲ್ಲ, ನಿಮಗೆ ಅನ್ನ ಕೊಟ್ಟಿರುವುದು ಇವತ್ತೇನು ಕನ್ನಡದ ನಟರುಗಳು, ನೀವು ಕಾಂತಾರ ರಿಷಬ್ ಶೆಟ್ಟರಿಂದ ಹಿಡಿದು ಉಪೇಂದ್ರ ಹಿಡಿದು ನಿಮ್ಗೆಲ್ಲ ಅನ್ನ ಕೊಟ್ಟಿರೋದು, ಹೆಸರು ಕೊಟ್ಟಿರೋದು ಕರ್ನಾಟಕ ಕನ್ನಡಿಗರು. ಇಲ್ಲಿಂದ ಬೆಳೆದು ನೀವು ಪ್ಯಾನ್ ಇಂಡಿಯಾಗೆ ಹೋಗಿ ಅಲ್ಲಿ ನಿಮ್ಮ ಸಿನಿಮಾಗಳು ಡಬ್ಬಾಗಿ ಅಲ್ಲಿ ಹಣ ಮಾಡ್ಕೊಳ್ಳೋದಕ್ಕೆ ಯಾಕ್ರಿ ಕನ್ನಡಕ್ಕೆ ಅವಮಾನ ಮಾಡ್ತಾ ಇದ್ರಿ ನಟರುಗಳೇ? ಯಾತಕ್ ಮಾಡ್ತಾ ಇದ್ದೀರಿ? ಪರಭಾಷಾ ಡಬ್ಬಿಂಗ್ ಸಂಸ್ಕೃತಿ ಬೇಡ ಅಂತ ಹೋದಾಗ ಯಾರೋ ಒಬ್ಬ ಯಾರೋ ಕೃಷ್ಣೇಗೌಡ ಅಂತ ಹೋಗ್ಬಿಟ್ಟು ಏನು ಕೋರ್ಟಿಂದ ಆರ್ಡರ್ ತಗೊಂಬಂದು ಇವತ್ತು ಪರಭಾಷಾ ಡಬ್ಬಿಂಗ್ ಸಂಸ್ಕೃತಿ ತಗೊಂಬಂದ್ರಲ್ಲ, ಇವತ್ತು ಕನ್ನಡ ಚಿತ್ರಗಳು ಸಾಯ್ತಾ ಇದಾವಲ್ಲ, ಅದಕ್ಕೆ ಕಾರಣಕರ್ತರು ಯಾರ್ರೀ? ಇದನ್ನ ನಾವು ಯೋಚನೆ ಮಾಡಬೇಕು, ಇದರ ಬಗ್ಗೆ ಮಾತನಾಡಬೇಕು. ಕನ್ನಡ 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 kamalhaasan ಅವ್ರ ಭಾಷೆಯ ಬಗ್ಗೆ ಅವರು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಬರೀ ಹೋರಾಟ ಮಾಡು, ಬರೀ ಬೆಳಿಗ್ಗೆ ಆದ್ರೆ ಸಂಜೆವರೆಗೂ ಹೋರಾಟ ಮಾಡಿ, ಎಷ್ಟು ದಿವಸ ಅಂತ ಹೋರಾಟ ಮಾಡ್ತೀರಿ? ಬೆಂಗಳೂರಿನಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರು, ಬೆಳಗಾವಿಯಲ್ಲಿ ಕನ್ನಡಿಗರ ಪರಿಸ್ಥಿತಿ ಇದು ಆಂಧ್ರ ಪ್ರದೇಶದ ಬಾರ್ಡ್ರು, ಹೊಸೂರು ಬಾರ್ಡ್ರು, ಎಲ್ಲ ಕಡೆ ನೋಡ್ಕೊಂತ ಬರ್ರಿ ಕನ್ನಡಿಗರ ಪರಿಸ್ಥಿತಿ ಹೇಗಿದೆ ಅಂತೇಳಿ, ಕನ್ನಡಿಗರು ಎಷ್ಟು ಸಂಖ್ಯೆ ಇದ್ದಾರೆ ಅಂತೇಳಿ. ಎಲ್ಲದಕ್ಕೂ ಕಾರಣ ಪರಭಾಷಿಕರಲ್ಲ. ಇವತ್ತು ಬೆಂಗಳೂರಿನಲ್ಲಿ ಪ್ರತಿ ಲಾಡ್ಜಲ್ಲಿ ಕೆಲಸ ಮಾಡೋನು, ಕ್ಲೀನರ್ ಕೆಲಸ ಮಾಡೋನು, ಎಲ್ಲಿ ಕೆಲಸ ಮಾಡೋನು ಎಲ್ಲರೂ ಉತ್ತರ ಭಾರತೀಯರೇ ಇದ್ದಾರೆ. ನಮ್ಮ ಕನ್ನಡಿಗರು ಬೆಂಗಳೂರಿನ ಜಮೀನನ್ನ ಮಾರ್ಕೊಂಡು ಇವತ್ತು ಕೆಲಸ ಇಲ್ಲದೆ ಅಲ್ಲಿ ಇಲ್ಲಿ ಕುತ್ಕೊಂಡು ಈ ಅನ್ನಭಾಗ್ಯ, ಈ ಗೃಹಲಕ್ಷ್ಮಿ ಹಣ ತಿನ್ಕೊಂಡು ಕೂತಿದ್ದಾರೆ. ಇದು ನಮ್ಮ ಕನ್ನಡಿಗರ ದೌರ್ಭಾಗ್ಯ. ಮುಂದೆ ಇನ್ನು 5 ವರ್ಷದಲ್ಲಿ ಬೆಂಗಳೂರಿನಲ್ಲಿ ಕನ್ನಡಿಗರನ್ನ ಯಾವ ಪರಿಸ್ಥಿತಿಗೆ ತಂದಿಡ್ತಾರೆ ಅಂದ್ರೆ 3 ಜನ ಮೇಯರ್ಗಳಲ್ಲಿ 2 ಪರಭಾಷಿಕರಿರ್ತಾರೆ, 2 ಪರಭಾಷಿಕರಿರ್ತಾರೆ. ಅದಂತೂ ಸತ್ಯ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಅದೇ ಹೇಳುತ್ತೆ, ಬೆಂಗಳೂರಿನ ತಮಿಳುನಾಡಿಗೆ ಸೇರಿಸಿ ಅಂತೇಳಿ, ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತೇಳಿ ಒಬ್ಬ ಕರೆ ಕೊಡ್ತಾನೆ. ಯಾವುದು ಕಿವಿಗೆ ಹೋಗೋದಿಲ್ಲ, ಇದ್ಯಾವುದು ಕಿವಿಗೆ ಹೋಗೋದಿಲ್ಲ. ಇದು ಕನ್ನಡಿಗರ ದುಸ್ಥಿತಿ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.